ಕೈಲಾಸದಲ್ಲಿ ಈಶ್ವರನಿಗೆ ಭಸ್ಮಧಾರಣೆಯ ಅಪೇಕ್ಷೆ ಆಗುತ್ತದೆ. ಪ್ರತಿನಿತ್ಯದ ಅವನ ದಿನಚರಿಯ ಹಾಗೆ ಭಸ್ಮಧಾರಣೆ ಅವನ ಅಪೇಕ್ಷೆಯಾಗಿರ್ತದೆ. ಆಗ ಪಾರ್ವತಿಯಲ್ಲಿ ಭಸ್ಮವನ್ನು ತರುವುದಕ್ಕಾಗಿ ಈಶ್ವರ ಹೇಳ್ತಾನೆ. ಪಾರ್ವತಿ ಭಸ್ಮವನ್ನು ತರ್ತಾಳೆ. ಶಿವನು ಆ ಭಸ್ಮವನ್ನು ಕೈಯಲ್ಲಿ ಹಿಡಿದುಕೊಂಡು ಅದನ್ನು ಧರಿಸಬೇಕು ಎನ್ನುವಂತಹ ಕ್ಷಣದಲ್ಲಿ ಆ ಭಸ್ಮದಲ್ಲಿ ಒಂದು ಹುಳು ಶಿವನಿಗೆ ಕಾಣಿಸ್ತದೆ. ಆಗ ಶಿವ ಆ ಹುಳವನ್ನು ಬಿಸಾಡ್ತಾನೆ. ಬಿಸಾಡಿದಂತಹ ತತ್ಕ್ಷಣದಲ್ಲಿ ಒಂದು ಭೀಕರವಾದಂತಹ, ಒಂದು ಘನಘೋರವಾದಂತಹ ಆಕೃತಿ ಹುಟ್ಟಿಕೊಳ್ಳುತ್ತದೆ. ಆ ಆಕೃತಿಗೆ ಭಸ್ಮಾಸುರ, ಭಸ್ಮದಿಂದ ಹುಟ್ಟಿದಂತಹ ಅಸುರನಾದ್ದರಿಂದ ಅವನಿಗೆ ಭಸ್ಮಾಸುರ ಅಂತ ಪಾರ್ವತಿ ಹೆಸರಿಡ್ತಾಳೆ. ಅವನಿಗೆ ಶಿವನು ಕರೆದು ಪ್ರತಿನಿತ್ಯ ತನಗೆ ಬೇಕಾಗುವಷ್ಟು ಭಸ್ಮವನ್ನ ನೀನು ತೆಗೆದುಕೊಂಡು ಬರಬೇಕು ಎನ್ನುವುದಾಗಿ ಕೆಲಸಕ್ಕೆ ಆಜ್ಞಾಪನೆಯನ್ನು ಮಾಡ್ತಾನೆ. ಭಸ್ಮಾಸುರ ಪ್ರತಿನಿತ್ಯ ಶಿವನಿಗಾಗಿ ಭಸ್ಮವನ್ನು ತರ್ತಾ ಇರ್ತಾನೆ. ಒಂದು ದಿವಸ ಏನಾಗ್ತದೆ ಅಂದರೆ, ಭಸ್ಮಾಸುರ ಶಿವನ ದಿನನಿತ್ಯದ ಭಸ್ಮಧಾರಣೆಯ ಸಮಯಕ್ಕೆ ಸರಿಯಾಗಿ ಬರದೇ ಇರ್ತಾನೆ. ಆಗ ಶಿವ ಭಸ್ಮಾಸುರನ್ನ ಕರೆದು ಕೇಳ್ತಾನೆ, ಯಾಕೆ ಯಾಕೆ ಮಗನೇ ಭಸ್ಮಾಸುರ ನೀನು ಭಸ್ಮವನ್ನು ತರಲೇ ಇಲ್ಲ ಅಂತ ಕೇಳ್ತಾನೆ. ಆಗ ಭಸ್ಮಾಸುರ ಹೇಳ್ತಾನೆ, ಈ ಭೂಮಿಯಲ್ಲಿ ಎಲ್ಲ ಕಡೆಯಲ್ಲೂ ಹುಡುಕಿದೆ, ಎಲ್ಲೂ ಒಂದು ತೊಟ್ಟು ಭಸ್ಮವೇ ಸಿಗಲಿಲ್ಲ ಅಂತ. ಆಗ ಶಿವ ಒಂದು ಯೋಚನೆಯನ್ನ ಮಾಡ್ತಾನೆ. ಶಿವನ ಯೋಚನೆಗೆ ಅನುಗುಣವಾಗಿ ಭಸ್ಮಾಸುರ ಒಂದು ವರವನ್ನು ಕೇಳ್ತಾನೆ. ಆ ವರ ಏನಪ್ಪಾ ಅಂದ್ರೆ ಅನಲ ಹಸ್ತ ಅಥವಾ ಉರಿ ಹಸ್ತ. ಯಾವ ಪ್ರಾಣಿ, ಪಶು, ಪಕ್ಷಿ ಅಥವಾ ಯಾವುದೇ ನಿರ್ಜೀವ ವಸ್ತುವನ್ನ ಭಸ್ಮಾಸುರ ತನ್ನ ಕೈಯನ್ನ ಇಡ್ತಾನೋ, ಅದರ ಮೇಲೆ ತನ್ನ ಉರಿ ಹಸ್ತವನ್ನು ಇಡ್ತಾನೋ, ಅದು ಸುಟ್ಟು ಭಸ್ಮವಾಗುತ್ತದೆ ಅಂತ. ಆಗ ಭಸ್ಮಾಸುರನಿಗೆ ಒಂದು ಸಂತೋಷ ಆಗುತ್ತದೆ. ಅವನು ಪ್ರತಿನಿತ್ಯ ಹೋಗಿ ಹೀಗೆ ಪ್ರಾಣಿ, ಪಕ್ಷಿ, ಪಶುಗಳ ಮೇಲೆ ಭಸ್ಮವನ್ನ ಕೈಯನ್ನ ಇಟ್ಟು ಭಸ್ಮವನ್ನ ಮಾಡ್ತಾ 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 ಬರ್ತಾನೆ. ಒಂದು ದಿವಸ ಭಸ್ಮಾಸುರನಿಗೆ ಒಂದು ಯೋಚನೆ ಬಂದ್ಬಿಡುತ್ತದೆ. ನಾನು ಯಾರನ್ನೇ ಮುಟ್ಲಿ, ಯಾವುದನ್ನೇ ಮುಟ್ಲಿ, ಅದು ಭಸ್ಮವಾಗಿ ಬಿಡ್ತದೆ. ಹಾಗಿದ್ರೆ ನಾನು ಜನರನ್ನ, ಎಲ್ಲ ಪ್ರಾಣಿಗಳನ್ನ ಹಿಂಸೆ ಮಾಡೋಣ ಅಂತ ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ, ಪಶುಗಳ ಮೇಲೆ, ಹೀಗೆ ಪ್ರಪಂಚದ ಸರ್ವನಾಶಕ್ಕೆ ಕಾರಣವಾಗುವಂತಹ ಸ್ಥಿತಿಯಲ್ಲಿ ಭಸ್ಮಾಸುರ ಎಲ್ಲರನ್ನ ಭಸ್ಮ ಮಾಡ್ತಾ ಭಸ್ಮ ಮಾಡ್ತಾ ಬಂದ್ಬಿಡ್ತಾನೆ. ಆ ಭಸ್ಮವನ್ನ ಶಿವನಿಗೆ ತಂದು ಕೊಡ್ತಾನೆ. ಶಿವನ ಹತ್ರ ಸುಳ್ಳು ಹೇಳಿ, ಇದು ಅದರ ಭಸ್ಮ, ಇದು ಇದರ ಭಸ್ಮ, ಹಚ್ಕೋ ಅಂತ ಹೇಳಿ ಶಿವನಿಗೆ ಮೋಸ ಮಾಡುವುದಕ್ಕೆ ತೊಡಗ್ತಾನೆ. ಒಂದು ದಿವಸ ಭಸ್ಮಾಸುರನಿಗೆ ಇನ್ನೊಂದು ಯೋಚನೆ ಬರ್ತದೆ. ಅದೇನಪ್ಪಾ ಅಂದ್ರೆ, ನಾನು ಪ್ರತಿನಿತ್ಯ ಭಸ್ಮವನ್ನು ತರಬೇಕಲ್ಲ, ಇವನಿಗೆ ಭಸ್ಮವನ್ನು ಹೊತ್ತುಕೊಂಡು ತಂದು ಈ ಶಿವನಿಗೆ ತಂದು ಕೊಡಬೇಕಲ್ಲ, ಇದು ನನಗೆ ಬಹಳ ಕಷ್ಟಕರವಾದಂತಹ ಕೆಲಸ. ಈ ಕೆಲಸ ನಿವಾರಣೆಯಾಗಬೇಕು ಅಂದ್ರೆ ನಾನು ಶಿವನ ತಲೆ ಮೇಲೆ ಕೈ ಇಡಬೇಕು ಅಂತ ನಿರ್ಣಯ ಮಾಡಿ ಶಿವನ ತಲೆಯ ಮೇಲೆ ಕೈ ಇಡುವುದಕ್ಕಾಗಿ ಬರ್ತಾನೆ. ಆಗ ಶಿವನಿಗೆ ಅರ್ಥವಾಗ್ತಾ ಇದೆ, ಆ ಭಸ್ಮಾಸುರ ತನ್ನ ತಲೆಯ ಮೇಲೆ ಕೈಯನ್ನು ಇಡುವುದಕ್ಕಾಗಿ ಬರ್ತಾ ಇದ್ದಾನೆ ಅಂತ ಶಿವನಿಗೆ ಅರ್ಥವಾಗಿ ಶಿವ ಓಡುವುದಕ್ಕೆ ಪ್ರಾರಂಭ ಮಾಡ್ತಾನೆ.
ಓಡ್ತಾ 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 ಹೋಗಿ ಒಂದು ಕಡೆಯಲ್ಲಿ ಅಡಗಿಕೊಳ್ತಾನೆ. ಇಲ್ಲಿ ಒಂದು ಅದ್ಭುತವಾದಂತಹ ಕಥೆಯನ್ನ ನಮ್ಮ ಕವಿಗಳು ಬರೆದಿದ್ದಾರೆ. ಅದನ್ನು ಹೇಳೋಕ್ಕೂ ಮೊದಲೇ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ತಾ ಇದ್ದೇನೆ. ಧನ್ಯವಾದ. ಕಟ್ ಮಾಡು.